ಎಲ್ರಿಗೂ ನಮಸ್ಕಾರ. ಕರ್ಮಗುರು ಇನ್ಫೋಟೈನ್ಮೆಂಟ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಶ್ರೀಮದ್ ಭಗವದ್ಗೀತೆಯ ಐದನೇ ಎಪಿಸೋಡನ್ನು ಈ ವಿಡಿಯೋದ ಮೂಲಕ ನಿಮ್ಮ ಮುಂದೆ ಇಡುವ ಪ್ರಯತ್ನವನ್ನು ಮಾಡ್ತಿದ್ದೇವೆ. ಶ್ರೀ ಸತ್ಯನಾರಾಯಣ್ ಭಟ್ ಇವರು ಶ್ಲೋಕಗಳು ಮತ್ತು ಅದರ ತಾತ್ಪರ್ಯಗಳನ್ನು ತುಂಬ ಸುಂದರವಾಗಿ ವಿವರಿಸ್ತಿದ್ದಾರೆ. ಹಿಂದೂ ಧರ್ಮಕ್ಕಾಗಿ ಮಾಡ್ತಿರುವಂಥ ಈ ಒಂದು ಸಣ್ಣ ಸೇವೆಯಲ್ಲಿ ಅಥವಾ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರಲಿ, ಲೈಕ್ಗಳಿರಲಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ಹಂಚಿಕೊಳ್ಳಿ. ನಮ್ಮ ವಿಡಿಯೋಗಳನ್ನು ನಿಮ್ಮ ಆಪ್ತರೊಂದಿಗೆ ಶೇರ್ ಮಾಡಿಕೊಳ್ಳಿ. ಹಾಗೆ ನಮ್ಮ ಚಾನೆಲ್ ಕರ್ಮಗುರು ಇನ್ಫೋಟೈನ್ಮೆಂಟ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಮಷ್ಟಾದಶಾಧ್ಯಾಯಿನೀಮಂಬ ತ್ವಾಮನುಸಂದದಾಮಿ ಭಗವದ್ಗೀತೆ ಭವದ್ವೇಷಿಣೀಂ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದಮಾಧವಂ. ಮೊನ್ನೆ ಹದಿನಾಲ್ಕು ಶ್ಲೋಕಗಳ ಬಗ್ಗೆ ಒಂದು ಸಣ್ಣ ಚಿಂತನೆ ಮಾಡಿಕೊಂಡಿದ್ದೇವೆ. ಮುಂದಿನ ಶ್ಲೋಕ ಯಂ ಹಿ ನ ವ್ಯಥಯಂತ್ಯೇತೆ ಪುರುಷಂ ಪುರುಷರ್ಷಭ ಸಮದುಃಖ ಸುಖಂ ಧೀರಂ ಸೋಮೃತತ್ವಾಯ ಕಲ್ಪತೆ. ನಾಸತೋ ವಿದ್ಯತೆ ಭಾವಃ ನಾಭಾವೋ ವಿದ್ಯತೆ ಸತಃ ಉಭಯೋರಪಿ ದೃಷ್ಟೋಂತಃ ತನಯೋಸ್ತತ್ವದರ್ಶಿಭಿಃ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಆತ್ಮಬೋಧವನ್ನು ಮಾಡ್ತಾ ಹೋಗ್ತಾನೆ. ಭಗವಂತ ಹೇಳ್ತಾನೆ, ಈ ಒಂದು ಶರೀರ ಇದು ವಿನಾಶದ ಒಂದು ವ್ಯವಸ್ಥೆ, ಇದಕ್ಕೆ ಒಂದು ಶಾಶ್ವತತ್ವ ಇಲ್ಲ. ಆದರೆ ಇದರಲ್ಲಿದ್ದಂತಹ ಸೇರಿಕೊಂಡಂತಹ ಆತ್ಮ ಅದು ಅವಿನಾಶಿ, ಅದಕ್ಕೆ ವಿನಾಶ ಇಲ್ಲ. ಆದ್ದರಿಂದ ನೀನು ಈ ವಿನಾಶವಾದ ಶರೀರವನ್ನು ನಾನು ಕೊಲ್ತೇನೆ ಅಂತ ಹೇಳುವಂತಹ ಬೇಜಾರಿಂದ ಯುದ್ಧ ಮಾಡುವುದಿಲ್ಲ ಅಂತ ಹೇಳುವಂತಹ ಒಂದು ವ್ಯವಸ್ಥೆಗೆ ಹೋಗಬೇಡ, ಧರ್ಮ ರಕ್ಷಣೆ ಮಾಡಬೇಕು. ಆ ಹೇಗೆ ಭೂಮಿಯಲ್ಲಿ ಸುಖ ಮತ್ತು ದುಃಖ ಉಂಟೋ ಅದೇ ರೀತಿಯಾಗಿ ಅವಿನಾಶಿಯಾದ ಆತ್ಮ ವಿನಾಶವಾದಂತಹ ದೇಹದಲ್ಲಿ ಸೇರಿದ್ದಾನೆ. ಆ ದೇಹದಿಂದ ಹೊರಗೆ ಬಂದು ಪುನಃ ಯಾವುದು ಸಚ್ಚಿಂತನೆ ಅಥವಾ ಅವಿನಾಶಿಯಾದಂತಹ ಒಂದು ವ್ಯವಸ್ಥೆ ಉಂಟೋ ಅದಕ್ಕೆ ನೀನು ಏನೂ ಮಾಡಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ಈ ಇಲ್ಲಿಂದ ಆಧ್ಯಾತ್ಮದ ಪರಂಪರೆ ಏನು, ಆಧ್ಯಾತ್ಮ ಅಂದ್ರೆ ಏನು, ಬ್ರಹ್ಮಸತ್ಯ ಜಗನ್ಮಿಥ್ಯ ಅಂತ ಹೇಳಿದ್ರೆ ಏನು ಅಂತ ಹೇಳುವಂಥದ್ದನ್ನು ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತಾನೆ. ಅವಿನಾಶಿತೋ ತದ್ವಿದ್ಧಿ ಯೇನ ಸರ್ವಮಿದಂ ತತಂ ವಿನಾಶಮವ್ಯಯಸ್ಯಾಸ್ಯ ನ ಕಶ್ಚಿತ್ ಕರ್ತುಮರ್ಹತಿ. ಅಂತವಂತ ಇಮೇ ದೇಹಾಃ ನಿತ್ಯಸ್ಯೋಕ್ತಾಃ ಶರೀರಿಣಃ ಅನಾಶಿನೋ ಪ್ರಮೇಯಸ್ಯ ತಸ್ಮಾದ್ಯುಧ್ಯಸ್ವ ಭಾರತ. ಈ ಜಗತ್ತು ಅಂತ ಹೇಳುವಂಥದ್ದು ವಿನಾಶದ ಮಧ್ಯದಲ್ಲಿ ಇರುವಂಥದ್ದು. ಆದ್ದರಿಂದ ಇದು ಒಂದು ಖಂಡಿತವಾಗಿಯೂ ಅವಿನಾಶಿ ಅಲ್ಲ. ಅಂಥ ಸ್ಥಿತಿಯಲ್ಲಿ ಆ ಜಗತ್ತನ್ನು ದುಷ್ಟರು ಯಾವಾಗ ಇರ್ತಾರೋ ಅವರಲ್ಲಿರುವಂತಹ ಆತ್ಮ ದುಷ್ಟವಾಗಿರುವುದಿಲ್ಲ. ಆ ದೇಹ ಪ್ರವೇಶವಾದದ್ದರಿಂದ ಆ ಆತ್ಮಕ್ಕೂ ಒಂದು ದುಷ್ಟತ್ವ ಬರ್ತದೆ. ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ರಕ್ಷಣೆ ಮಾಡಿಸುವಂಥದ್ದು ನಿನ್ನ ಕರ್ತವ್ಯ ಅಂತ ಹೇಳಿ ಪುನಃ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಹಾಗೆ ನಾಶರಹಿತವಾದ ಅಪ್ರಮೇಯ ಶಾಶ್ವತ ಸ್ವರೂಪಿಯಾದ ಜೀವಾತ್ಮನ ಬಗ್ಗೆ ನೀನು ಯೋಚನೆ ಮಾಡು. ಎಲ್ಲ ಶರೀರಗಳಲ್ಲಿ ನಾಶ ಅಂತ ಹೇಳುವಂಥದ್ದು ಖಂಡಿತವಾಗಿ ಹೇಳಲ್ಪಟ್ಟಿದೆ. ಆದ್ದರಿಂದ ನೀನು ಯಾರೇ ಆಗಿದ್ರು ಖಂಡಿತವಾಗಿಯೂ ಅವರು ಏನು ಇದಲ್ಲ, ಅವರು ಖಂಡಿತವಾಗಿಯೂ ನಾಶವಾಗುವಂತಹ ಒಂದು ಸ್ಥಿತಿಯಲ್ಲೇ ಇರ್ತಾರೆ. ಬಾಲ್ಯ, ಯೌವನ, ಗ್ರ ಹಾಗೆ ವಾನಪ್ರಸ್ಥ, ಸನ್ಯಾಸ ಅಂತ ಹೇಳುವಂತಹ ಸ್ಥಿತಿಯನ್ನು ದಾಟಿಕೊಂಡು ಕೊನೆಗೆ ವಿನಾಶರಾಗ್ತಾರೆ. ಆದ್ದರಿಂದ ನೀನು ಯುದ್ಧ ಮಾಡು, ಧರ್ಮವನ್ನು ರಕ್ಷಣೆ ಮಾಡು ಅಂತ ಹೇಳಿ ಅರ್ಜುನನಿಗೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ಯ ಏನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ ಉಭೌ ತೌ ನ ವಿಜಾನೀತಃ ನಾಯಂ ಹಂತಿ ನ ಹನ್ಯತೆ. ಯಾರೂ ಆತ್ಮವನ್ನು ಕೊಲ್ಲಲಿಕ್ಕೆ ಆಗುವುದಿಲ್ಲ. ಆತ್ಮ ಯಾರು ಅಂತ ಹೇಳಿ ತಿಳ್ಕೊಳ್ತಾನೋ ಹಾಗೂ ಇವರನ್ನು ಸಾಯುವವನು ಅಂತ ಹೇಳಿ ಯಾರು ತಿಳ್ಕೊಳ್ತಾನೋ ಅವ ಖಂಡಿತವಾಗಿ ಅವನಿಗೆ ಇಬ್ಬರಿಗೂ ಅಂದ್ರೆ ಆತ್ಮಕ್ಕೂ ಶರೀರಕ್ಕೂ ಯಾವುದೇ ಬಾಂಧವ್ಯ ಇಲ್ಲ. ಹೇಗೆ ಆತ್ಮ ಮತ್ತು ಶರೀರ ಅಂತ ಹೇಳಿದ್ರೆ ಕೆಸುವಿನ ಎಲೆಯಲ್ಲಿ ನೀರು ನಿಂತ ಹಾಗೆ ಕೆಸುವಿಗೂ ನೀರಿಗೂ ಯಾವುದೇ ಒಂದು ಸಂಬಂಧವೂ ಇರುವುದಿಲ್ಲ. ಬಗ್ಗಿಸಿದಾಗ ಆ ನೀರು ಹೋಗ್ತದೆ, ಕೆಸುವಿನ ಎಲೆ ಹಾಗೆಯೇ ಉಳಿತದೆ. ಆದ್ದರಿಂದ ನೀನು ಆ ವ್ಯವಸ್ಥೆಯನ್ನು ಚಿಂತನೆ ಮಾಡಬೇಡ. ಆತ್ಮರಕ್ಷಣೆಗೆ ಬೇಕಾಗಿ, ಆತ್ಮರಕ್ಷಣೆಗೆಲ್ಲ ಧರ್ಮ ರಕ್ಷಣೆಗೆ ಬೇಕಾಗಿ ಯುದ್ಧವನ್ನು ಮಾಡು ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ. ನ ಜಾಯತೆ ಮ್ರಿಯತೆ ವಾ ಕದಾಚಿತ್ ನ್ಯಾಯಂ ಭೂತ್ವಾ ಭವಿತಾ ವಾ ನ ಭೂಯಃ ಅಜೋ ನಿತ್ಯಃ ಶಾಶ್ವತೋಯಂ ಪುರಾಣಃ ನ ಹನ್ಯತೆ ಹನ್ಯಮಾನೇ ಶರೀರೇ. ಆತ್ಮಕ್ಕೆ ಯಾವಾಗಲೂ ಹುಟ್ಟು ಇಲ್ಲ, ಸಾವು ಇಲ್ಲ. ಅಂತಹ ಸ್ಥಿತಿಯಲ್ಲಿ ಹುಟ್ಟು ಸಾವು ಇರುವಂತಹ ದೇಹವನ್ನು ಆಶ್ರಯ ಮಾಡಿಕೊಂಡು ಆತ್ಮ ಬರ್ತದೆ. ಆದ್ದರಿಂದ ಆತ್ಮಕ್ಕೆ ನೀನು ಕೊಲ್ಲುವಂಥದ್ದು ಅಲ್ಲ, ಆದ್ದರಿಂದ ದೇಹಕ್ಕೆ ಕೊಲ್ಲುವಂಥದ್ದು. ಆದ್ದರಿಂದ ಆ ಆತ್ಮಕ್ಕೆ ಅದರಿಂದ ಆ ದುರ್ಬುದ್ಧಿಯಿಂದ ಧರ್ಮ ಅಧರ್ಮದಿಂದ ಬಿಡುಗಡೆ ಮಾಡಿದಂತಹ ಮಹಾಪುಣ್ಯ ನಿಮಗೆ ಪ್ರಾಪ್ತಿಯಾಗ್ತದೆ ಅಂತ ಹೇಳ್ತಾನೆ. ವೇದ ವಿನಾಶಿನಂ ನಿತ್ಯಂ ಯ ಏನಮಜಮವ್ಯಯಂ ಕಥಂ ಸ ಪುರುಷಃ ಪಾರ್ಥ ತಂ ಕಂಘಾತಯತಿ ಹಂತಿಕಂ. ಆದ್ದರಿಂದ ನೀನು ಆತ್ಮಕ್ಕೆ ನಾಶ ಉಂಟು ಅಂತ ಹೇಳುವಂತಹ ಬೇಜಾರಿನಲ್ಲಿ ಜನ್ಮರಹಿತವಾಗಿ ಅವ್ಯಯವಾಗಿ ಇರುವಂತಹ ಆತ್ಮ, ಅದನ್ನು ನಾನು ನಾಶ ಮಾಡ್ತೇನೆ ಅಂತ ಹೇಳುವಂತಹ ನಿನ್ ನಿನಗೆ ತೋರ್ತಿದೆ ಎಂತಾದ್ರೆ ಅದನ್ನು ಮನಸ್ಸಿಂದ ತೆಗೆದುಹಾಕಿ ಯುದ್ಧ ಮಾಡು ಅಂತ ಹೇಳಿ ಹೇಳ್ತಾನೆ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾತ್ ಅನ್ಯಾನಿ ಸಂಯಾತಿ ನವಾನಿ ದೇಹಿ. ಹೇಗೆ ನಮ್ಮ ಬಟ್ಟೆ ಹಳತಾದಾಗ ಅದನ್ನು ವಿಸರ್ಜನೆ ಮಾಡ್ತೇವೋ ಅದೇ ರೀತಿಯಾಗಿ ನವಾನಿ ಗೃಹ್ಣಾನಿ ಹೊಸತ್ತನ್ನು ಸ್ವೀಕಾರ ಮಾಡ್ತೇವೋ ಅದೇ ರೀತಿಯಾಗಿ ಆತ್ಮತತ್ವ ಆತ್ಮತತ್ವ ಏನು ಹೇಳ್ತದೆ ಅಂತ ಕೇಳಿದ್ರೆ, ಈ ಒಂದು ದೇಹವನ್ನು ಬಿಟ್ಟು ಹೋದಾಗ ಇನ್ನೊಂದು ದೇಹವನ್ನು ಸೇರಿಕೊಳ್ತಾನೆ, ಆ ಆತ್ಮ ಚೈತನ್ಯ ಸೇರಿಕೊಳ್ತದೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ, ಇದಕ್ಕೆ ಪರಿಹಾರವೇ ಇಲ್ಲ. ಆದ್ದರಿಂದ ನೀನು ಯುದ್ಧ ಮಾಡು, ಅದಕ್ಕೆ ಬೇಕಾಗಿ ಆತ್ಮವನ್ನು ನಾನು ನಾಶ ಮಾಡಿದೆ ಅಂತ ಹೇಳುವಂತಹ ದುಃಖವನ್ನು ಬಿಡು, ಯುದ್ಧ ಮಾಡು ಅಂತ ಹೇಳಿ ಹೇಳ್ತಾನೆ. ನೈನಂ ಛಿಂದಂತೆ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈವಂ ಕ್ಲೇದಯಂತ್ಯಾಪಃ ನ ಶೋಷಯತಿ ಮಾರುತಃ.
ಆ ಆತ್ಮವನ್ನು ಯಾವ ಶಸ್ತ್ರಗಳು ಕತ್ತರಿಸಲಿಕ್ಕೆ ಸಾಧ್ಯ ಇಲ್ಲ, ಯಾವ ಅಗ್ನಿಯೂ ಸುಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾವ ನೀರು ಸಹ ಅದನ್ನು ನೆನೆಸ್ಲಿಕ್ಕೆ ಸಾಧ್ಯ ಇಲ್ಲ, ಗಾಳಿ ಅದನ್ನು ಒಣಗಿಸ್ಲಿಕ್ಕೂ ಸಾಧ್ಯ ಇಲ್ಲ. ಆದ್ದರಿಂದ ನೀನು ಅದನ್ನು ಖಂಡಿತವಾಗಿ ಯೋಚನೆ ಮಾಡಬೇಡ, ಹೃದಯ ದೌರ್ಬಲ್ಯವನ್ನು ಬಿಡು, ಯುದ್ಧ ಮಾಡು ಅಂತ ಹೇಳ್ತಾನೆ. ಅಚ್ಛೋ ಅಚ್ಛೇದ್ಯೋಯಮದಾರ ಮತಾಹ್ಯೋಯಃ ಯೋಯಂ ಅಕ್ಲೇದ್ಯೋ ಶೋಷ್ಯ ಏವ ಚ ನಿತ್ಯಃ ಸರ್ವಗತಸ್ಥಾಣುಃ ಅಚಲೋಯಂ ಸನಾತನಃ. ಇದಕ್ಕೆ ಛೇದತ್ವ ಇಲ್ಲ, ಆತ್ಮಕ್ಕೆ ಛೇ ಆತ್ಮವನ್ನು ಯಾರಿಂದ ಛೇದಿಸಲಿಕ್ಕೆ ಸಾಧ್ಯ ಇಲ್ಲ, ಅದೇ ರೀತಿಯಾಗಿ ದಹಿಸ್ಲಿಕ್ಕೂ ಸಾಧ್ಯ ಇಲ್ಲ, ಅದೇ ರೀತಿಯಾಗಿ ನೀರಿಂದ ತೊಳಗ್ ತೊಳಿಲಿಕ್ಕೂ ತೋಯಿಸ್ಲಿಕ್ಕೂ ಸಾಧ್ಯ ಇಲ್ಲ, ಹಾಗೆ ಒಣಗಿಸ್ಲಿಕ್ಕೂ ಸಾಧ್ಯ ಇಲ್ಲ. ಅಂತಹ ನಿತ್ಯನೂ ಸರ್ವವ್ಯಾಪಕನೂ ಆದಂತಹ ಚಲಿಸ್ಲಿಕ್ಕೆ ಅನುಕೂಲತ್ವವನ್ನು ಇರುವಂತಹ ತಾಕತ್ತಿದ್ದಂತಹನು ಆದಂತಹ ಸನಾತನಾದ ಆತ್ಮದ ಬಗ್ಗೆ ಬೇಜಾರು ಮಾಡಿಕೊಳ್ಳದೆ ಆತ್ಮವನ್ನು ನಾಶ ಮಾಡ್ತೇನೆ ಅಂತ ಹೇಳುವಂತಹ ಭಾವನೆಯನ್ನು ಇದ್ರೆ ಅದನ್ನು ಬಿಟ್ಟು ನಿನ್ನ ಧರ್ಮ ಕಾರ್ಯಕ್ಕೆ ಬೇಕಾಗಿ ಈ ಕರ್ಮವನ್ನು ಯುದ್ಧವನ್ನು ಮಾಡು ಅಂತ ಹೇಳ್ತಾನೆ. ಕಾಯೇನ ವಾಚಾ ಮನಸೈಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಓಂ ತತ್ಸತ್.